Vrindavan ದ ಅಧಿಷ್ಠಾತ್ರಿ ದೇವಿ, ಶ್ರೀಕೃಷ್ಣರ ಆಹ್ಲಾದಿನಿ ಶಕ್ತಿ. ಶ್ರೀಕೃಷ್ಣರಿಗಿಂತ ಒಂದು ವರ್ಷ ಮುಂಚಿತವಾಗಿ ಬಂದು ಒಂದು ವರ್ಷದ ತನಕ ಯಾರನ್ನೂ ನೋಡಲಿಲ್ಲ, ತನ್ನ ಕಣ್ಣನ್ನೇ ತೆರೆಯಲಿಲ್ಲ. ಶ್ರೀಕೃಷ್ಣರಿಗೆ ಪ್ರಥಮ ನೋಡಬೇಕೆಂಬ ಅವರ ಇಚ್ಛೆಯಾಗಿತ್ತು. ಅವರೇ ಶ್ರೀ ರಾಧಾ ರಾಣಿಯವರು. ಅಸಲಿಗೆ ಈ ರಾಧಾ ರಾಣಿಯವರು ಯಾರು ಗೊತ್ತಾ ಸ್ನೇಹಿತರೆ? ನಮಸ್ಕಾರ ಸ್ನೇಹಿತರೆ, ಕನ್ನಡತಿಯ ಚಾನಲಲ್ಲಿ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, radha ashtami, ಅದಕ್ಕೋಸ್ಕರ ಈ ವಿಡಿಯೋ. ರಾಧಾ ರಾಣಿಯವರು ಯಾರು ಗೊತ್ತಾ ಸ್ನೇಹಿತರೆ? ನಿಜವಾಗಿ ಹೇಳಬೇಕಾದ್ರೆ ಅವರು ಶ್ರೀಕೃಷ್ಣರ ಆಹ್ಲಾದಿನಿ ಶಕ್ತಿ ಸರಿ, ಆದರೆ ಆಹ್ಲಾದಿನಿ ಶಕ್ತಿ ಅಂದಲ್ಲಿ ಯಾರು? ಆದಿಶಕ್ತಿಯನೇ ಸ್ವರೂಪ ಅವರು. ಅಂದರೆ ಮಾತೆ ಆದಿಶಕ್ತಿ ಎಲ್ಲಕ್ಕಿಂತ ಮೇಲ್ಗಡೆ ಇರುವಂತಹ ಶಕ್ತಿ. ಆ ಶಕ್ತಿನೇ ಎಲ್ಲ ಶಕ್ತಿಗಳನ್ನು ವರ್ಗೀಕರಿಸುತ್ತೆ. ಶ್ರೀ ರಾಧಾರಾಣಿಯವರು ಪ್ರೇಮ ಶಕ್ತಿಯ ಸ್ವರೂಪ. ಇವರು ಪ್ರಕೃತಿ. ಹೌದು, ಶ್ರೀ ರಾಧೆಯವರು ಪ್ರಕೃತಿ. ಆದಿಶಕ್ತಿ ಅಂದಲ್ಲಿ ಪ್ರಕೃತಿನೇ ಸರಿ. ಆದಿಶಕ್ತಿಯ ಶಕ್ತಿಗಳು ಇವರೆಲ್ಲ. ಅದಕ್ಕೋಸ್ಕರ ಇವರನ್ನು ಸಹ ಪ್ರಕೃತಿನೇ ಅಂತ ಕರೆಯಲಾಗಿದೆ. ಪ್ರಕೃತಿ ಸ್ವರೂಪ ಶ್ರೀ ರಾಧೆ ರಾಣಿಯವರು ಗರ್ಭದಿಂದ ಉತ್ಪನ್ನ ಆಗಿಲ್ಲ ಸ್ನೇಹಿತರೆ. ಹೌದು, ಅವರು ಪ್ರಕಟವಾದರು. ಒಂದು ನದಿಯಲ್ಲಿ ಕಮಲದ ಪುಷ್ಪದ ಮೇಲೆ ರಾಧೆ ರಾಣಿಯವರು ಸಿಗ್ತಾರೆ ವೃಷಭಾನು ಅವರಿಗೆ. ವೃಷಭಾನು ಅವರ ತಂದೆ, ಸಾಕು ತಂದೆ. ಅವರು ಗರ್ಭದಿಂದ ಉತ್ಪನ್ನ ಆಗಿಲ್ಲ. ವೃಷಭಾನು ಯಾರು ಗೊತ್ತಾ ಸ್ನೇಹಿತರೆ? ವೃಷಭಾನು ಸ್ವಯಂ ಸೂರ್ಯದೇವ. ಸೂರ್ಯದೇವ ಮಾತೆಯ ಉಪಾಸಕ. ಸ್ನೇಹಿತರೆ, ಕೂಷ್ಮಾಂಡ ತಾಯಿ ನಿಮಗೆ ಗೊತ್ತಾ? ಈ ನವರಾತ್ರಿಯಲ್ಲಿ ಕೂಷ್ಮಾಂಡ ಸ್ವರೂಪ ಪೂಜನೆ ಮಾಡಲಾಗ್ತದೆ. ಆ ಕೂಷ್ಮಾಂಡ ತಾಯಿ ಸೂರ್ಯಲೋಕದಲ್ಲಿರ್ತಾರೆ. ಸೂರ್ಯದೇವ ಕೂಷ್ಮಾಂಡ ತಾಯಿಯ ಉಪಾಸಕ, ಅಂದರೆ ಆದಿಶಕ್ತಿಯ ಉಪಾಸಕರೇ. ಸೂರ್ಯದೇವರಿಗೆ ಒಂದು ಸಮಯದಲ್ಲಿ ಆದಿಶಕ್ತಿಯನ್ನು ತನ್ನ ಪುತ್ರಿಯನ್ನಾಗಿ ಸಾಕಬೇಕು ಅಂತ ಇಚ್ಛೆ ಇರ್ತದಂತೆ. ಅದರ ಪ್ರಕಾರನೇ ತಾಯಿ ಅವರಿಗೆ ವರ ಕೊಟ್ಟಿರ್ತಾರೆ. ಇಲ್ಲಿ ಇನ್ನೊಂದು ಮಾತು ಹೇಳ್ತೀನಿ, ಕೂಷ್ಮಾಂಡ, ಆದಿಶಕ್ತಿ ಮತ್ತು ಮಾತ್ ಕಾಲಿ ಇವರೆಲ್ಲ ಶಕ್ತಿಯ ಸ್ವರೂಪರೇ. ಅದೇ ಥರ ಶ್ರೀಕೃಷ್ಣರು ಸಹ ಕಾಲಿ ಶಕ್ತಿಯ ಸ್ವರೂಪ. ಅದಕ್ಕೋಸ್ಕರನೇ ಅಷ್ಟಮಿ ದಿನ ಅವರ ಜನ್ಮ ಆಗಿತ್ತು. ಅಷ್ಟಮಿ ಅಂದರೆ ಶಕ್ತಿಯ ಸ್ವರೂಪ, ಕಾಲಿಯ ಸ್ವರೂಪ. ಕಾಲಿ ಬೇರೆ ಅಲ್ಲ, ಶ್ರೀಕೃಷ್ಣ ಬೇರೆ ಅಲ್ಲ. ಅದಕ್ಕೋಸ್ಕರನೇ ಓಂ ಕ್ಲೀಂ ಕೃಷ್ಣಾಯ ಅನ್ನೋ ಮಂತ್ರ ಶ್ರೀ ಕೃಷ್ಣರಿಗೂ ಅಳವಡಿಸುತ್ತೆ ಮತ್ತು ಕಾಲಿಯವರಿಗೂ ಸಹ ಅಳವಡಿಸುತ್ತೆ.
ಅವರಿಬ್ಬರ ಪೂಜೆ ನೀವು ಒಬ್ಬರ ಪೂಜೆ ಮಾಡಿದ್ರು ಇಬ್ಬರಿಗೂ ನೀವು ಪೂಜಿಸಿದ ಹಾಗೆಯೇ. ಇಲ್ಲಿ ಒಬ್ಬರಿಗೆ ಒಬ್ಬರು ನೀವು ಅಟ್ಯಾಚ್ ಆಗಿರೋದನ್ನು ನೋಡ್ತೀರಾ. ಇದೇ ಶಕ್ತಿ, ಇದೇ ಗೂಢ ರಹಸ್ಯ. ಇದು ಅಷ್ಟು ಈಸಿಯಾಗಿ ಅರ್ಥ ಆಗುತ್ತಾ ಸ್ನೇಹಿತರೆ? ಸರಳವಾಗಿ ಆಗೋದಿಲ್ಲ. ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಪ್ರಕೃತಿ ಹತ್ರ ಹೋಗಬೇಕು, ಪ್ರಕೃತಿಯನ್ನು ಅರ್ಥ ಮಾಡ್ಕೋಬೇಕು, ಪ್ರಕೃತಿ ಜೊತೆಗೆ ನಾವು ಬದುಕಬೇಕು. ಮತ್ತು ಆ ಗೂಢ ರಹಸ್ಯಗಳನ್ನೆಲ್ಲ ಅರ್ಥ ಮಾಡ್ಕೊಳ್ಳಲು ನಾವು ಪವಿತ್ರರಾಗಬೇಕಾಗುತ್ತೆ. ಪವಿತ್ರ ಅಂದರೆ ಹೇಗಾಗಬೇಕು ಅಂತ ಅಂತೀರಾ? ಬ್ರಹ್ಮಚರ್ಯ ಪಾಲನೆ ಮಾಡಬೇಕು, ಮತ್ತು ತಪಸ್ಸನ್ನು ಮಾಡಬೇಕು, ಎಲ್ಲ ಇಚ್ಛೆಗಳನ್ನು ತ್ಯಾಗ ಮಾಡಬೇಕು. ಹಾಗಿದ್ದಲ್ಲಿ ನಾವು ಪ್ರಕೃತಿ ಈ ರಹಸ್ಯಗಳನ್ನು ನಾವು ಕಂಡುಹಿಡಿಯಲು, ಅದನ್ನು ನೋಡಲು ಸಾಧ್ಯ ಆಗುತ್ತೆ. ಈ ಸಾಮಾನ್ಯ ಕಣ್ಣಿನಿಂದ ಅದನ್ನೆಲ್ಲ ನೋಡಲು ಸಾಧ್ಯ ಇಲ್ಲ. ಹೌದು, ಶ್ರೀಕೃಷ್ಣರು ಮಥುರಕ್ಕೆ ಹೋಗ್ತಾರೆ ನೋಡ್ರಿ, ಅಲ್ಲಿವರೆಗೆ ರಾಧಾರಾಣಿಯವರು Vrindavan ದಲ್ಲಿ ಇರ್ತಾರಂತೆ. ಆ ನಂತರ ರಾಧಾರಾಣಿಯವರು ಗೋಲೋಕಧಾಮಕ್ಕೆ ಪ್ರಸ್ಥಾನ ಮಾಡ್ತಾರಂತೆ. ಇಲ್ಲಿರೋದು ಅವರ ಛಾಯಾ ಸ್ವರೂಪ ಮಾತ್ರ ಅಂತ ಹೇಳಲಾಗಿದೆ. ಆದರೆ ಅವರ ಛಾಯಾ ಸ್ವರೂಪ ಅಂದಲ್ಲಿ ಸಹ ಅವರದೇ ಒಂದು ಸ್ವರೂಪನೇ ಅಂದ್ಕೊಳ್ಳಿ ನೀವು. ಶ್ರೀಕೃಷ್ಣರು ಅವರಿಲ್ಲಿರಬೇಕಾದ್ರೆ ರಾಧಾರಾಣಿಯವರು ಸಹ ಇಲ್ಲೇ ಇರಬೇಕಾಗಿತ್ತು. ಅದಕ್ಕೆ ಅವರಿಗೆ ಶಾಪ ಕೊಟ್ಟು ಏನೋ ಒಂದು ಕಾರಣದಿಂದ ಇಲ್ಲಿ ತರಲಾಗುತ್ತೆ. ಏಕೆಂದರೆ ಅವರು ಪ್ರೇಮದ ಸ್ವರೂಪ, ಪ್ರೇಮ ಶಕ್ತಿಯ ಸ್ವರೂಪ, ಶ್ರೀಕೃಷ್ಣರ ಶಕ್ತಿಯಾಗಿ ಅವರು ಬಂದಿದ್ದರು. ಅದಕ್ಕೋಸ್ಕರನೇ ಶ್ರೀಕೃಷ್ಣರಿಗಿಂತ ಮೊದಲು ಅವರು ಬಂದಿದ್ದರು ಸ್ನೇಹಿತರೆ. ಇನ್ನೊಂದು ಸರಳ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಶ್ರೀಕೃಷ್ಣರು ಬೇರೆ ಅಲ್ಲ, ರಾಧಾ ರಾಣಿಯವರು ಬೇರೆ ಅಲ್ಲ, ಮತ್ತು ಕಾಲಿಕಾ ಮಾತೆ ಸಹ ಬೇರೆ ಅಲ್ಲ. ಹೌದು, ರಾಧಾ ರಾಣಿಯವರು ಆ Vrindavan ದಲ್ಲಿದ್ದಂತಹ ಸರೋವರದಲ್ಲಿ ಕುಳಿತಾಗ ಅವರ ಛಾಯೆ ಅಥವಾ ಪ್ರತಿಬಿಂಬದಲ್ಲಿ ಅವರ ಮುಖ ಕಾಣಿಸ್ತಾ ಇರಲಿಲ್ಲ, ಶ್ರೀಕೃಷ್ಣರ ಮುಖ ಕಾಣಿಸ್ತಾ ಇತ್ತು. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಶ್ರೀಕೃಷ್ಣರ ಸ್ತ್ರೀ ರೂಪ ಅಂದರೆ ರಾಧಾ ಸ್ವರೂಪ. ಹೌದು, ಶ್ರೀಕೃಷ್ಣರ ಆಹ್ಲಾದಿನಿ ಶಕ್ತಿ ಸ್ವಯಂ ಶ್ರೀಕೃಷ್ಣನೇ ರಾಧಾ, ಮತ್ತು ಸ್ವಯಂ ಶ್ರೀ ರಾಧಾ ಅವರೇ ಕೃಷ್ಣ. ಇದೆಲ್ಲ ಗೂಢ ರಹಸ್ಯ. ಈ ಗೂಢ ರಹಸ್ಯ ಅರ್ಥ ಮಾಡ್ಕೋಬೇಕಾದ್ರೆ, ಅವರನ್ನು ಅರ್ಥ ಮಾಡ್ಕೋಬೇಕಾದ್ರೆ ಆ ಪ್ರೇಮದ ಪರಿಭಾಷೆಯನ್ನು ಅರ್ಥ ಮಾಡ್ಕೋಬೇಕು. ನಾನು ಹೇಳಿದ ಹಾಗೆ ಪವಿತ್ರರಾಗಿರಬೇಕು. I hope video ಇಷ್ಟ ಆಗಿರಬೇಕು ಮತ್ತು ಅರ್ಥ ಆಗಿರಬೇಕು ಅನ್ಕೋತೀನಿ. ಎಲ್ಲಕ್ಕಿಂತ ಫಸ್ಟು ಅರ್ಥ ಆಗಿಲ್ಲ ಅಂದರೆ ಸಹ ಕಮೆಂಟ್ ಮಾಡಿ ಕೇಳಿ, ಮತ್ತು ಅರ್ಥ ಆಗಿದೆ ಅಂದರೆ ಸಹ ಕಮೆಂಟ್ ಮಾಡಿ ಹೇಳಿ ಹೇಗೆ ಅನಿಸಿದೆ ವಿಡಿಯೋ ಅಂತ.
ಓಕೆನಾ ಸ್ನೇಹಿತರೆ, ನಾನು ಆದಷ್ಟು ನಿಮಗೆ ಬಿಡಿಸಿ ಬಿಡಿಸಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೌದು, ನಿಮ್ಗೆ ಅರ್ಥ ಆಗಲಿ, ನಿಮಗೂ ಸಹ ಗೊತ್ತಾಗಲಿ ಏನಿದು ರಹಸ್ಯ, ನಮ್ಮ ಭಾರತದ ರಹಸ್ಯ ಹೇಗಿತ್ತು ಮತ್ತು ಯಾಕಿದ್ರು ಎಲ್ಲ ಅರ್ಥ ಆಗ್ಲಂತೆ ನಾನು ಬಿಡಿಸಿ ಹೇಳ್ತಾ ಇದ್ದೀನಿ. ನಿಮ್ಗೆ ಅರ್ಥ ಆಗಿದೆ ಅಥವಾ ಇಲ್ಲ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.